ಸತತವಾಗಿ ಏಳು ಬೀಳುಗಳು ನೋಡಿಕೊಂಡು SK life leadership learnings ರಜಾ ಹಾಕದೇ ಇದ್ದಂಗೆ 10 ವರ್ಷ ಪೂರೈಸಿದ್ದೀವಿ ಅಂತ ಹೇಳಿದ್ರೆ it's a great achievement. Force ಒಂದು ಸಂಸ್ಥೆನ ನಡೆಸುವಂಥದ್ದು 10 ವರ್ಷ ನಾನ್ ಸ್ಟಾಪ್ ನಡೆಸ್ಕೊಬರುವಂಥದ್ದು, ಆ್ಯಂಡ್ ಆ ಒಂದು ಇಂಡಸ್ಟ್ರಿ 10 ವರ್ಷ ಸೇರ್ಕೊಂಡಿದೆ ಅಂದರೆ it's like A legendary ಕಂಪ್ನಿಗೆ ಸೇರ್ಕೊಳ್ಳುತ್ತೆ, ಲಿಸ್ಟ್ಗೆ ಸೇರ್ಕೊಳ್ಳುತ್ತೆ. ಸೊ ಇವತ್ತೇನಪ್ಪ ಖುಷಿ ವಿಷಯ ಅಂತ ಹೇಳಿದ್ರೆ, ಅಫ್ಕೋರ್ಸ್ ಟೀಚರ್ಸ್ ಡೇ ಬಂದ ತಕ್ಷಣ ನಂಬರ್ ಆಫ್ ಸೆಲೆಬ್ರೇಷನ್ ತುಂಬ ಇರುತ್ತೆ. ಟೀಚರ್ಸ್ ಡೇ ಸೆಲೆಬ್ರೇಟ್ ಮಾಡ್ತೀವಿ, SKL3 anniversary ಇರುತ್ತೆ, ಬೇರೆ ಬೇರೆ ಪ್ರೋಗ್ರಾಮ್ಗಳಿರುತ್ತೆ, ಎಲ್ಲನೂ ಕೂಡ one by one by one by one by celebration ಕೂಡ ಜಾಸ್ತಿ ಆಗ್ತಾ ಇರುತ್ತೆ. 10 ವರ್ಷ ಹೇಗೆ ಕಳೆದೋಯ್ತು ಅನ್ನೋದೇ ಗೊತ್ತಾಗ್ತಿಲ್ಲ. 10 ದಿನ ಥರ ಹೊಂಟೋಗಿದೆ. ನಿನ್ನೆ ಮೊನ್ನೆ ಎಲ್ಲ ನಾವು ಕಂಪ್ನಿನ ಓಪನ್ ಮಾಡ್ದಂಗಿದೆ, ನಿನ್ನೆ ಮೊನ್ನೆ ನಾವು ಜಸ್ಟ್ ಕ್ಲಾಸಸ್ ಮಾಡ್ದಂಗಿದೆ, ಪ್ರೋಗ್ರಾಮ್ಸ್ ನಡೀತಾ ಇದೆ. ದಿನಗಳು ನಮಗೋಸ್ಕರ ಕಾಯಿಲ್ಲ, ಓಡ್ತಾ ಇರುತ್ತೆ. ನಾವು ಕೂಡ ಆ ಓಡೋ ದಿನಗಳ ಜೊತೆ ನಾವು ಹೊಂದ್ಕೊಂಡಾಗ ಏನಾಗುತ್ತೆ, ನಾವು ಕೂಡ ಅದೇ ಲೆವೆಲ್ಗೆ ಹೋಗ್ತಾ ಇರ್ತೀವಿ. ಅಫ್ಕೋರ್ಸ್ ಈ 10 ವರ್ಷ ಪೂರೈಸಿದ್ದೀವಿ ಅಂತ ಹೇಳಿದ್ರೆ ಬರೀ ಶಿವಕುಮಾರ್ ಒಬ್ಬರು ಸಕ್ಸಸ್ ಅಲ್ಲ ಇದು, ಅಥವಾ ಶಿವ ಸಕ್ಸಸ್ ಅಲ್ಲ ಇದು, ಇದು ನಮ್ಮೆಲ್ಲರ ಸಕ್ಸಸ್. ಈ 10 yearsಲ್ಲಿ ಎಷ್ಟೊಂದು ಜನ ನನ್ನ ಕೊಲೀಗ್ಸ್, ನಾನು ಸಂಸ್ಥೆ ಸ್ಟಾರ್ಟ್ ಮಾಡಿದಾಗ ಅಲ್ಲಿಂದ ಹಿಡಿದು ಇಲ್ಲಿ ತನಕ ಪ್ರತಿಯೊಬ್ಬರು ಎಫರ್ಟು ಕೂಡ ತುಂಬ ಇಂಪಾರ್ಟೆಂಟ್. ತುಂಬ ಜನ ಬಂದು ಕೆಲಸ ಮಾಡಿದ್ದಾರೆ, ವರ್ಕ್ ಮಾಡಿದ್ದಾರೆ, ಕ್ಲೈಂಟ್ಸ್ಗಳನ್ನ ತಂದಿದ್ದಾರೆ, ಶ್ರಮ ಹಾಕಿದ್ದಾರೆ, ಬೆವರನ್ನ ಸುರಿಸಿದ್ದಾರೆ. ಇವತ್ತೇನಾದರೂ ಒಂದು 10 ವರ್ಷ ನಾನು ರೀಚ್ ಆಗಿದ್ದೀನಿ ಅಂತ ಹೇಳಿದ್ರೆ, of course the first my team members, SKL the team is the most important. ಅವರು ನಾನು ಗ್ರ್ಯಾಟಿಟ್ಯೂಡ್ ಸಲ್ಲಿಸಲೇಬೇಕು. ಯಾಕಂತ ಹೇಳಿದ್ರೆ ನಾವು ಈ ಲೆವೆಲ್ ಬೆಳೀಲಿಕ್ಕೆ, ಈ ಲೆವೆಲ್ನ ಸಾಧನೆ ಮಾಡಬೇಕು ಅಂತ ಹೇಳಿದಾಗ ಟೀಮ್ ಎಫರ್ಟ್ ಇಲ್ಲಾಂದರೆ ಆಗಲ್ಲ. ಸೊ ಈ ಒಂದು 10 yearsಲ್ಲಿ ಸಕ್ಸಸ್ನ ನೋಡಿದ್ದೀವಿ, ಫೇಲ್ಯೂರ್ ನೋಡಿದ್ದೀವಿ, ದುಡ್ಡು ನೋಡಿದ್ದೀವಿ, ದುಡ್ಡು ಇಲ್ದಿರೋ ದಿನಗಳು ನೋಡಿದ್ದೀವಿ, ಎಲ್ಲ ಥರದ ಸಮಸ್ಯೆಗಳು ಕೂಡ ನಾವು ಫೇಸ್ ಮಾಡಿಕೊಂಡು ಸೊ ಈ ಲೆವೆಲ್ಗೆ ಬಂದು ನಿಂತಿದ್ದೀವಿ ನಾವು. It's a great achievement. ತುಂಬ ಖುಷಿ ಆಗ್ತಾಯಿದೆ 10 ವರ್ಷ ಹೇಗೆ ಹೊಂಟೋಯ್ತು ಅಂತೇಳಿ. ಆ್ಯಂಡ್ not only ನನ್ನ ಸ್ಟೂಡೆಂಟ್ಸ್, ನೆಕ್ಸ್ಟ್ ಬರ್ತಕ್ಕಂಥವ್ರು ನನ್ನ ವಿದ್ಯಾರ್ಥಿಗಳು, ನನ್ನ ಸ್ಟೂಡೆಂಟ್ಸ್ ಕೋಚಿಂಗಲ್ಲಿ ಫೈರ್ ಮಾಡಿರ್ತೀವಿ, ಕ್ಲಾರಿಟಿ ಕೊಡಬೇಕಾದಾಗ ಸೊ ಹರ್ಟ್ ಮಾಡಿರ್ತೀವಿ, ಟ್ರಾನ್ಸ್ಫಾರ್ಮೇಷನ್ ಮಾಡಲೇಬೇಕಂದಾಗ ಕಿಂಡಲ್ ಮಾಡಿರ್ತೀವಿ, ಅವರ ಎಮೋಷನ್ ಕಿಂಡಲ್ ಮಾಡಿರ್ತೀವಿ, ಬೇಜಾರು ಮಾಡಿರ್ತೀವಿ. ಒಂದೇ ಇಂಟೆನ್ಷನ್, ಅವ್ರು ಬೆಳಿಬೇಕು ಅಷ್ಟೇ, ಬೇರೆ ಏನೂ ಇಲ್ಲ. ಇಂಟೆನ್ಷನ್, ಪ್ಯೂರ್ ಇಂಟೆನ್ಷನ್, ನನ್ನ ಸ್ಟೂಡೆಂಟ್ಸ್ ಬೆಳೆದ್ರೆ ನಾವು ಬೆಳೆದಂಗೆ, ಅವ್ರು ಬೆಳೆದ್ರೆ ನಾವು ಬೆಳೆದಂಗೆ. ಅಫ್ಕೋರ್ಸ್ ನೂರಾರು ಜನ ಈ 10 ವರ್ಷದಲ್ಲಿ ಆಲ್ ಓವರ್ ಕರ್ನಾಟಕ ನೂರಾರು ಜನಕ್ಕೆ ನಾವು ಟ್ರಾನ್ಸ್ಫಾರ್ಮೇಷನ್ ಮಾಡಿದ್ದೀನಿ, ಡೆವಲಪ್ ಮಾಡಿದ್ದೀನಿ. ಎಷ್ಟೋ ಜನ ಹೇಳ್ತಾರೆ, sir it's a live incident all time, suicide ಮಾಡ್ಕೊಳ್ಳೋ ಲೆವೆಲ್ಗೆ ಹೊಂಟೋಗಿದ್ರು.
ಬಟ್ ಇವತ್ತು ಹೆಂಡತಿಗೆ ಗಂಡನ ಉಳಿಸ್ಕೊಟ್ಟಿದ್ದೀನಿ, ಇಬ್ಬರು ಮಕ್ಕಳಿಗೆ ತಂದೆನ ಉಳಿಸ್ಕೊಟ್ಟಿದ್ದೀನಿ, ಬಿಸ್ನೆಸ್ ನಡೀತಾ ಇದೆ, ಲೈಫ್ ಚೆನ್ನಾಗಿದೆ. ಈ ಥರದ್ದು ಸೀರಿಯಸ್ ಆಫ್ ಇನ್ಸಿಡೆಂಟ್ ನಾನು ಹೇಳ್ಬೋದು. ಬಿಸ್ನೆಸ್ ಕ್ಲೋಸ್ ಮಾಡಬೇಕನ್ನೋರು ಇವತ್ತಿಲ್ಲ, ನಾನು ಮಾಡೇ ಮಾಡ್ತೀನಿ ಅಂತೇಳಿ ಇವತ್ತು ಬಿಸ್ನೆಸ್ ರನ್ ಮಾಡಿ ಲಾಭದಲ್ಲಿ ಪ್ರಾಫಿಟಬಿಲಿಟಿ ಬಂದಿದ್ದಾರೆ. ಇವತ್ತು ದುಡ್ಡೇ ಇಲ್ಲ, ಕಷ್ಟ, ಸ್ಟ್ರಗಲ್ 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 ಅನ್ಕೊಂಡ್ಬಂದರೆ ಇವತ್ತು ಅಚೀವ್ಮೆಂಟ್ ಮಾಡಿದ್ದಾರೆ. What else you want sir? ನಂದು ಸಾಧನೆಗಿನ್ನ ನನ್ನ ಸ್ಟೂಡೆಂಟ್ಸ್ ಫೆಟರ್ನಿಟಿ ಏನು ಆ ಒಂದು ಸಾಧನೆ ಮಾಡ್ತಾ ಇರ್ತಾರೋ, ಆ ಕಮ್ಯುನಿಟಿ ಏನು ನೆಕ್ಸ್ಟ್ ಲೆವೆಲ್ ಬೆಳೀತಾ ಇರುತ್ತೋ, it's a great achievement. ಅದೇ ಒಬ್ಬ ಟೀಚರ್ ಕಡೆ ಸಿಗುವಂಥ ಒಂದು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್, ತೃಪ್ತಿ. ನನ್ನ ವಿದ್ಯಾರ್ಥಿ ಬೆಳೆದಾಗ, ನನ್ನ ಸ್ಟೂಡೆಂಟ್ಸ್ ಬೆಳೆದಾಗ ಇನ್ನೇನು ಬೇಕು ನನಗೆ? ಅಫ್ಕೋರ್ಸ್ ಎಷ್ಟೋ ಜನ ಬೆಳೆದಿದ್ದಾರೆ. ಆ್ಯಂಡ್ ನಾನು ಈ ಲೆವೆಲ್ ಬೆಳೀಲಿಕ್ಕೆ ಸಂಸ್ಥೆಯೇ ಕಾರಣ, ಬ್ರಿಡ್ಜ್. ಇವತ್ತು ನನ್ನ ಮತ್ತು ಸ್ಟೂಡೆಂಟ್ಸ್ ಮಧ್ಯ ಬ್ರಿಡ್ಜ್ ಕಟ್ಟಿರೋದು ಯಾವುದು ಅಂತ ಹೇಳಿದ್ರೆ SK life leadership learnings, transforming life from good to great. Maybe ಸಂಸ್ಥೆನೇ ಇಲ್ಲ ಅಂದರೆ ಇವತ್ತು ನಾವು ಯಾರು ಇರ್ತಾನೆ ಇರಲಿಲ್ಲ. ಸೊ ಈ ಸಂಸ್ಥೆ ಮುಖಾಂತರ ಇವತ್ತು ಎಷ್ಟೋ ವಿದ್ಯಾರ್ಥಿಗಳ ಜೀವನ ಇವತ್ತು ನಾವು ಕಾಲೇಜ್ಗಳು ಟ್ರೈನಿಂಗ್ ಕೊಟ್ಟಿದ್ದೀವಿ, ಬಿಸ್ನೆಸ್ ಓನರ್ಸ್ಗಳು ಟ್ರೈನಿಂಗ್ ಕೊಟ್ಟಿದ್ದೀವಿ. So many thank you so much God. ಇವತ್ತೇನು ನನಗೆ ಶಕ್ತಿ ಕೊಟ್ಟಿದ್ಯಾ, ಸ್ಟ್ರೆಂತ್ ಕೊಟ್ಟಿದ್ಯಾ, ಎನರ್ಜಿ ಕೊಟ್ಟಿದ್ಯಾ. Of course my life dream till my last breath, ಈ ಭೂಮಿ ಮೇಲೆ ಎಲ್ಲಿ ತನಕ ನಾನು ಬದುಕಿರ್ತೀನೋ, ಕೊನೆ ಉಸಿರಿರುತ್ತೋ ಅಲ್ಲಿ ತನಕನೂ ಕೂಡ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಟ್ರಾನ್ಸ್ಫಾರ್ಮೇಷನ್ ಮಾಡ್ತೀನಿ, ಲಿಫ್ಟ್ ಮಾಡ್ತೀನಿ, ಡೆವಲಪ್ಮೆಂಟ್ ಮಾಡ್ತೀನಿ. ಇದೆಲ್ಲದಕ್ಕೂ ಕೂಡ ನಿನ್ನ ಶಕ್ತಿ, ನಿನ್ನ ಎನರ್ಜಿ, ನಿನ್ನ ಪ್ಲ್ಯಾನ್ ಇಲ್ಲ ಅಂದರೆ ನಾನೇನು ಮಾಡಲಿಕ್ಕಾಗಲ್ಲ. Of course I cannot say that it's me, it's universal energy. So ನನ್ನ ಮುಖಾಂತರ ಟ್ರಾನ್ಸ್ಫಾರ್ಮೇಷನ್ ಆಗಬೇಕು ಅಂತ ಹೇಳಿದಾಗ ಭಗವಂತನ ಎನರ್ಜಿ ಕೂಡ, ಭಗವಂತನ ಆಶೀರ್ವಾದನೂ ಕೂಡ, ಬ್ಲೆಸ್ಸಿಂಗು ಕೂಡ ತುಂಬ ಇಂಪಾರ್ಟೆಂಟ್. ಸೊ ಇವತ್ತು 10 ವರ್ಷ ಕಂಪ್ಲೀಟ್ ಮಾಡಿದ್ವಿ. ಅಫ್ಕೋರ್ಸ್ ನಾನು ಯಾವಾಗಲೂ ಹೇಳ್ತೀನಿ, 10 ವರ್ಷ ನೀವೇನು ಮಾಡೋಕ್ಕಾಗಿಲ್ವೋ ಅಥವಾ ಏನು ಅಚೀವ್ಮೆಂಟ್ ಮಾಡೋಕ್ಕಾಗಿಲ್ವೋ, can you do in 1 year, can you take that much of speed up? ನಮ್ಮನ್ನು ನಾವು ಸ್ಪೀಡಪ್ ಆಗಬೇಕು, ಬೆಳಿಬೇಕು ಅಂತ ಹೇಳಿದಾಗ ನಾವು ಚಾಲೆಂಜ್ ತೊಗೊಳ್ಳೇಬೇಕಾಗತ್ತೆ. ವೆಲ್, ಸೊ ಇಷ್ಟೆಲ್ಲ ಮುಖಾಂತರ SK life leadership learning ಮುಖಾಂತರ ಇಷ್ಟು ಜನಕ್ಕೆ ಟ್ರಾನ್ಸ್ಫಾರ್ಮೇಷನ್ ಮಾಡ್ತಾ ಕೋಚಿಂಗ್ ಇಂಡಸ್ಟ್ರಿ ಸ್ಟೇಜ್ ಮೇಲೆ it's like ಏನೋ ಪ್ರತಿನಿತ್ಯ ಬೆಂಕಿ ಮೇಲೆ ನಡೆದಂಗೆ. ಕೋಚಿಂಗ್ is not like ಏನು ನಾವು ಅಂದ್ಕೊಂಡಷ್ಟು ಈಸಿ ಇರಲ್ಲ. ಸೊ ಸಾವಿರಾರು ಜನ ಆಡಿಯನ್ಸ್ ನಮ್ಮ ಮಾತು ಕೇಳಬೇಕು ಅಥವಾ ನಾವು ಅವ್ರಿಗೆ ರೀಚ್ ಆಗಬೇಕು ಅಂತ ಹೇಳಿದಾಗ ಸೊ ನಮ್ಮ ಒಂದು ಕನೆಕ್ಟಿವಿಟಿ, ಆ ಎನರ್ಜಿ ಲೆವೆಲ್ ಇದ್ದಾಗ ಮಾತ್ರ ಸಾಧ್ಯ ಆಗುತ್ತೆ. ಜನ ಹೇಳ್ತಾರೆ, ತುಂಬ ಜನ ಮಾತಾಡೋದು ತುಂಬ easy, people will say that sir ನಿಮ್ಮ ಮಾತಲ್ಲೇ ಬಿಸ್ನೆಸ್ ಮಾಡ್ತೀರಾ ಅಂತೇಳಿ. ಬಟ್ ರಿಯಾಲಿಟಿ ಅಷ್ಟು ಎಲ್ರಿಗೂ ಕೂಡ ಅದು ಬರೋಲ್ಲ. ಸೊ ಆ ಟೀಚರ್ ಆಗಬೇಕು ಅಂತ ಹೇಳಿದಾಗ, ಆ ಸ್ಟೇಜ್ ಮೇಲೆ ನಿಂತ್ಕೋಬೇಕು ಅಂತ ಹೇಳಿದ್ರೆ ಸಾವಿರಾರು ಜನ ಕಣ್ಣುಗಳು ನಿಮ್ಮನ್ನ ನೋಡ್ತಾ ಇರುತ್ತೆ. ಅವ್ರನ್ನೆಲ್ಲ ನೀವು ಕಂಟ್ರೋಲ್ ಮಾಡಿ ಅವ್ರಿಗೆ ಟ್ರಾನ್ಸ್ಫಾರ್ಮೇಷನ್ ಮಾಡಿ ಒಂದು ಪರಿವರ್ತನೆ, ಜಸ್ಟ್ ಯಾವುದೋ ಒಂದು ಚೇಂಜಸ್ ಆದರೂ ಕೂಡ ಅವ್ರ ಲೈಫಲ್ಲಿ ಎಲ್ಲೋ ಹೋಗ್ಬಿಡ್ತಾರೆ. That is what we expect. Don't learn everything. ಯಾವುದೋ ಒಂದು ಲರ್ನಿಂಗ್ ನಿಮ್ಮ ಜೀವನದಲ್ಲಿ ಕನ್ಸಿಸ್ಟೆನ್ಸಿಯಾಗಿ ಎಫರ್ಟ್ ಹಾಕಿ ನೀವು ಬೆಳೆದಾಗ ನಿಮ್ಮ ಅಚೀವ್ಮೆಂಟ್ಸ್ ಆಗ್ತಾ ಇರುತ್ತೆ.
ಹಾಗೆ 10 ವರ್ಷ ಹೇಗೆ ಕಳೆದೋಯ್ತು, 10 ದಿನ ಥರ ಹೊಂಟೋಗ್ತು. SK life leadership start ಮಾಡಿದಾಗ ಎಷ್ಟೊಂದು ಜನ ನಮ್ಮಲ್ಲಿ ವರ್ಕ್ ಮಾಡಿದ್ರು, ಬೆಳೆದ್ರು, ಗ್ರೋತ್ ಆದರು, ಅಚೀವ್ಮೆಂಟ್ ಮಾಡಿದ್ದಾರೆ. ಇವತ್ತು ಲೈಫ್ ಸೆಟ್ಲ್ ಆಗಿದ್ದಾರೆ, ಒಳ್ಳೆ ಇನ್ಕಮ್ ಮಾಡ್ತಾಯಿದ್ದಾರೆ, ಅಚೀವ್ಮೆಂಟ್ ಮಾಡ್ತಾಯಿದ್ದಾರೆ. ಅಫ್ಕೋರ್ಸ್ ಎಲ್ಲ ಕಡೆ ಕಲ್ತ್ಕೊಂಡು ಹೋಗಿರ್ತಾರೆ. That is what we expect. What else we need? At least ಒಂದು ತೃಪ್ತಿ ಇದೆ, ಇಷ್ಟು ಜನಕ್ಕೆ ಲೈಫ್ ಕೊಟ್ವಿ, ಇಷ್ಟು ಜನಕ್ಕೆ ಹೆಲ್ಪ್ ಮಾಡಿದ್ವಿ, ಇಷ್ಟು ಜನಕ್ಕೆ ಲಿಫ್ಟ್ ಮಾಡಿದ್ವಿ, ಇಷ್ಟು ಜನನ ಪರಿವರ್ತನೆ ಮಾಡಿದೆ ಅಂಥೇಳಿ ಎಲ್ಲೋ ಒಂದು ಕಡೆ ಆ ಪ್ರತಿನಿತ್ಯ ಖುಷಿ ಕೊಡ್ತಾ ಇರತ್ತೆ. ಅಫ್ಕೋರ್ಸ್ ಬೆಳಗ್ಗೆ ಎದ್ದಾಗ ಒಂದೇ ನಮಗೆ ಕಿಕ್, ಇವತ್ತು ಎಷ್ಟು ಜನಕ್ಕೆ ಟ್ರಾನ್ಸ್ಫಾರ್ಮೇಷನ್ ಮಾಡಬೇಕು, ಆಫೀಸ್ ಒಳಗಡೆ ಬಂದಾಗ ಇವತ್ತು ಎಷ್ಟು ಜನಕ್ಕೆ ಲೈಫ್ ಕೊಡಬೇಕು, ಎಷ್ಟು ಜನಕ್ಕೆ ಟ್ರಾನ್ಸ್ಫಾರ್ಮೇಷನ್ ಮಾಡಬೇಕು, ಎಷ್ಟು ಜನನ ಪರಿವರ್ತನೆ ಮಾಡಬೇಕು. Thank you so much God, ಇವತ್ತು ನಾನು ಬದುಕಿದ್ದೀನಿ ಅಂತ ಹೇಳಿದ್ರೆ ಅಟ್ಲೀಸ್ಟ್ ನನ್ನ ಕಡೆ ನಾನು 100 ಜನಕ್ಕೆ, ನನ್ನ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಜನಕ್ಕೆ ಬೆಸ್ಟನ್ನ ಕೊಡಬೇಕು ಅಂತ ಗುರಿ ಇಟ್ಕೊತ ಕೆಲಸ ಮಾಡ್ತೀವಿ. Well, it's a great noble job, coaching job, training job, mentoring, ಇವೆಲ್ಲ ನಾವು ನೋಡಿದಾಗ ಇದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ನಾವು ಅನ್ಕೋತೀವಿ ಟೀಚರ್ಸ್ಗೆ ತುಂಬ ಇನ್ಕಮ್ ಇಲ್ಲ, ಸ್ಟ್ರಗಲ್ ಮಾಡ್ತೀವಿ ಅಂತೆಲ್ಲ. It's not like that. ಭಗವಂತ ಏನು ಕೊಡಬೇಕು ಅದು ಕೊಟ್ಟೇ ಕೊಡ್ತಾನೆ. ನಮ್ಮ ಹಣೆಯಲ್ಲಿ ಏನು ಬರ್ದಿರುತ್ತೋ ಅದು ಬಂದೇ ಬರುತ್ತೆ, ಯಾರ ಕೈಲಿ ತಪ್ಪಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ್ಯಂಡ್ ಮೋರ್ ಓವರ್ ನಿಮ್ಗೆ ರಾತ್ರಿ ಮಲಗಿದಾಗ ಆ ಒಂದು ನೆಮ್ಮದಿ, ಆ ಸ್ಯಾಟಿಸ್ಫ್ಯಾಕ್ಷನ್ನು, ನಿಮಗೆ ತೃಪ್ತಿ ಇದೆ ಅಂತ ಹೇಳಿದಾಗ ನೀವು ಮಾಡೋ ಕೆಲಸ ನಿಮಗೆ ರೈಟ್ ವೇಲಿದೆ, ಎಥಿಕ್ಸ್ ಇದೆ, ವ್ಯಾಲ್ಯೂಸ್ ಇದೆ ಅಂತೇಳಿ. ಅಫ್ಕೋರ್ಸ್ 10 ವರ್ಷದಲ್ಲಿ ನೂರಾರು ಏಳು ಬೀಳುಗಳನ್ನ ಕಂಡಿದ್ದೀವಿ ನಾವು ಕೂಡ. Don't think that ಎಲ್ಲನೂ ಯಾವುದು ಕೂಡ ಈಸಿಯಾಗಿ ಬಂದಿಲ್ಲ. ಎಫರ್ಟ್ ಹಾಕಿದ್ದೀವಿ, ಸ್ಟ್ರಗಲ್ ಮಾಡಿದ್ದೀವಿ, ದುಡ್ಡು ಇರೋ ದಿನಗಳನ್ನ ನೋಡಿದ್ದೀವಿ, ಲಕ್ಷಾಂತರ ರೂಪಾಯಿ ದುಡ್ಡು ನೋಡಿದ್ದೀವಿ, ದುಡ್ಡು ಇಲ್ದಿರೋ ದಿನಗಳು ಕೂಡ ನೋಡಿದ್ದೀವಿ. ಎಷ್ಟೊಂದು ಸಲ ಇನ್ ಟೈಮ್ಗೆ ಹೋಗಬೇಕು, ಬ್ರೇಕ್ಫಾಸ್ಟ್ ಇಲ್ಲದೇ ಸ್ಟೇಜ್ ಮೇಲೆ ಹತ್ತಿ ಕ್ಲಾಸಸ್ಗಳನ್ನ ಮಾಡಿದ್ದೀವಿ, ನಮ್ಮನ್ನು ನಾವು ಕಾಂಪ್ರಮೈಸ್ ಮಾಡ್ಕೊಂಡಿದ್ದೀವಿ. ಹೆಲ್ತ್ ಸಮ್ ಟೈಮ್ ಕಮಿಟ್ ಆಗಿರ್ತೀವಿ, ಬಟ್ ಆರೋಗ್ಯ ಸರಿಯಿರಲ್ಲ, ಬಟ್ ಕಮಿಟ್ಮೆಂಟ್ ಫುಲ್ಫಿಲ್ ಮಾಡಲೇಬೇಕು. ಆ will power ಎಷ್ಟೊಂದು ಸಲ ಫುಲ್ಫಿಲ್ ಮಾಡಿ ಬಂದಿದ್ದೀವಿ. ಅವ್ರಿಗೆ ಗೊತ್ತಿಲ್ಲ, ಆಡಿಯನ್ಸ್ ಗೊತ್ತಿಲ್ಲ ನಮ್ಗೆ ಹುಷಾರಿದೆಯೋ ಇಲ್ವಾ, ನೆಗಡಿ ಇದೆಯಾ, ಕೆಮ್ಮಿದೆಯಾ, ಜ್ವರ ಇದೆಯಾ, they doesn't know that. But our commitment, once we are given date, we have to fulfil it. And it's great. ತುಂಬ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಸತತವಾಗಿ 10 ವರ್ಷಗಳಿಂದ ನಾನ್ ಸ್ಟಾಪು ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡಿ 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 ಮತ್ತು it's become habits. Only positive, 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 positive to look at the life. ಇವತ್ತು ಎಲ್ಲಿ ನೋಡಿದ್ರು ಕೂಡ ಒಳ್ಳೆಯದೇ ಕಾಣುತ್ತೆ. ಯಾಕೆ? It's like A completely ನಮ್ಮೊಳಗಡೆ ಅದು ಬ್ಲಡ್ಡಲ್ಲಿ ಹೊಂಟೋಗಿದೆ. Positive vibration, positive thinking, positive association.
ಆ್ಯಂಡ್ ಎಷ್ಟೊಂದು ಜನಕ್ಕೆ, ನೂರಾರು ಜನಕ್ಕೆ ಜಾಬ್ ಕೊಟ್ಟಿದ್ದು, ನೂರಾರು ಜನ ಲೈಫ್ ಸೆಟ್ಲಾಗಿರ್ತಕ್ಕಂಥದ್ದು. 10 ವರ್ಷದಲ್ಲಿ ಎಷ್ಟು ಜನ ಬಂದೋಗಿರ್ತಾರೆ ನಮ್ಮ ಜೀವನದಲ್ಲಿ. Thank you so much God, giving a wonderful life. ಇಂಥ ಒಂದು ಲೈಫನ್ನು, ಇಂಥ ಒಂದು ಸ್ಟೇಜನ್ನು, ಇಂಥ ಒಂದು ಆರ್ಗನೈಸೇಷನ್ನ ಕರುಣಿಸಿದ್ದಕ್ಕೆ ತುಂಬ thanks, thank you so much. Of course, my life, my vision, my mission, my values to lift humanity. That's it. Transformation ಮಾಡಬೇಕು, ಬೆಳೆಸಬೇಕು, ಡೆವಲಪ್ ಮಾಡಬೇಕು. Motto is only lifting humanity to grow big. So development ಮಾಡಿ ಅವ್ರಿಗೆ ತಕ್ಕಂತೆ ಏನು ಬೇಕು ಅದನ್ನೆಲ್ಲ ಪ್ರಿಪೇರ್ ಮಾಡಿ ಅವ್ರ ಜೀವನದಲ್ಲಿ ಏನು ಬೇಕೋ ಅದನ್ನ ಬೆಳೆಸ್ತಾ ಹೋಗ್ತಾ ಇರ್ಬೋದು. ಯಾರು ಹೇಳ್ತಾಯಿದ್ರು ಹಿಂಗೆ ಮಾತಾಡ್ಬೇಕಾದ್ರೆ, ಸರ್ ಎಲ್ಲರೂ ಅವ್ರವ್ರ ಲೈಫಲ್ಲಿ ಅವ್ರು ಉದ್ಧಾರ ಆಗಿ ಅವ್ರು ಬೆಳೆಯೋದೇ ಎಷ್ಟು ದೊಡ್ಡ ಕಷ್ಟ ಇರ್ತದೆ, ಅಂಥದ್ರಲ್ಲಿ ನಿಮ್ಮ ಪ್ರೊಫೆಷನ್ ನೀವು ಬೆಳೆಯೋದ್ರಿಂದ ಬೇರೆಯವ್ರನ್ನ ಬೆಳೆಸ್ತಿರಲ್ಲ, it's a great achievements, great task, great job ಅಂತೇಳಿ. It's not like that, it's a universal energy to lift humanity. So ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಈ ಕೊನೆ ಉಸಿರೋ ತನಕ ಖಂಡಿತ ಜನಕ್ಕೆ ಏನು ಬೇಕು, ಸೊ ಲಿಫ್ಟ್ ಮಾಡಲಿಕ್ಕೆ ಏನೆಲ್ಲ ಬೇಕು, ಆ ಕ್ಲಾರಿಟಿ ಬೇಕು, ಖಂಡಿತ ಕೊಡ್ತೀವಿ. And thank you so much God. ಹೀಗೆ ಎನರ್ಜಿ ಕೊಡಿ, ಶಕ್ತಿ ಕೊಡಿ, ಚಾಲೆಂಜಸ್ಗಳಿದೆ ಇಲ್ಲ ಅಂತಲ್ಲ, ಅದನ್ನು ಫುಲ್ಫಿಲ್ ಮಾಡುವಂಥ ಒಂದು ಎನರ್ಜಿ ಕೊಡಿ, ಪವರ್ಫುಲ್ಲಾಗಿ ಬೆಳೀತಾ ಹೋಗಬೇಕು. ಆ್ಯಂಡ್ ಅಫ್ಕೋರ್ಸ್ ಇದೆಲ್ಲನೂ ಕಾರಣ with my team members, SKL the team, my students fraternity. ಅವ್ರುಗಳಿಲ್ಲ ಅಂತೇಳಿದ್ರೆ ಈ ಲೆವೆಲ್ ರೀಚ್ ಆಗೋಕ್ಕಾಗ್ತಿಲ್ಲ. ಆ್ಯಂಡ್ ನನ್ನ ಲೈಫಲ್ಲಿ ಈ ಒಂದು 10 ವರ್ಷದಲ್ಲಿ ಯಾರೆಲ್ಲ ಬಂದೋಗಿದ್ದಾರೋ ಅವರೆಲ್ಲರೂ ಕೂಡ ಮನಸಾರೆ ಇಲ್ಲಿಂದನೇ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. Thank you so much ನನ್ನ ಲೈಫಲ್ಲಿ ಬಂದೋಗಿದ್ದಕ್ಕೆ. ಖಂಡಿತ ಜರ್ನಿ ಸ್ಟಾರ್ಟ್ ಆಗಿದೆ. ಪ್ರತಿ ವರ್ಷ ನಾವು ಆ್ಯಡ್ ಮಾಡ್ತಿದ್ದಾಗ ನಾನು ಹೇಳ್ತೀನಿ, it's a new journey, new ambitions, new hope to grow big. Development ಆಗ್ತಾ ಇರಬೇಕು. ಅಗೇನ್ ಜರ್ನೀಸ್ ಬಿಗೈನ್. ನಾವು ಜರ್ನಿ ಮತ್ತೆ ಸ್ಟಾರ್ಟ್ ಆಗಿದೆ. 10 ವರ್ಷ ಜವಾಬ್ದಾರಿ ಜಾಸ್ತಿ ಆಗಿದೆ. ಆ ರೆಸ್ಪಾನ್ಸಿಬಿಲಿಟಿನ ಫುಲ್ಫಿಲ್ ಮಾಡಿ ಖಂಡಿತ. ಸೊ ಏನು ಮಾಡ್ಲಿಕ್ಕೆ ಸಾಧ್ಯ, ಏನು ಅಚೀವ್ಮೆಂಟ್ ಮಾಡ್ಲಿಕ್ಕೆ ಸಾಧ್ಯ, ಏನೋ ಒಂದು ಮಾದರಿ ಲೈಫ್ನಲ್ಲಿ ಇದು ಮಾಡ್ಲಿಕ್ಕೆ ಸಾಧ್ಯ, ಇನ್ನೂ ಕೂಡ ಅದಕ್ಕೆ ಎಫರ್ಟ್ ಹಾಕ್ತೀವಿ, ಬೆಳೀತಾ ಹೋಗ್ತೀವಿ. ನೀವು ಬೆಳಿಬೇಕು ಆ್ಯಂಡ್ ನಾವು ಬೆಳಿಬೇಕು. Thank you so much. ಇಷ್ಟು ಜನ ಬಂದು ಇಷ್ಟೆಲ್ಲ ನೀವು ಎಫರ್ಟ್ ಹಾಕಿ ಇಷ್ಟೆಲ್ಲರೂ ಕೂಡ ನೀವು ಬಂದಿದ್ದಕ್ಕೆ ಇದು ಕಾರಣ ಆಯಿತು. And thank you so much, thank you so much, all the best.